ರೈತ ಪ್ರೀತಿಯಿಂದ ಹೊಲ ಉಳುಮೆ ಮಾಡ್ತಾನೆ ಅಂದ್ರೆ ನಾನು ಮೇಷ್ಟ್ರು ಪ್ರೀತಿಯಿಂದ ಮೇಷ್ಟ್ರು ಕೆಲಸ ಮಾಡಬೇಕು.
ಇವಾಗ ನೀವು ಬರೆದಂತ ಮೊದಲನೇ ಕವಿತೆಗಳಲ್ಲಿ ಏನಿತ್ತು ಅಂದ್ರೆ ನಿಮ್ಮ ಕವಿತೆಯ ವಸ್ತು ಏನಾಗಿರ್ತಿತ್ತು?
ನನ್ನ 10 ವರ್ಷದ ಒಂದು ಪ್ರೇಮದ ಕಥನ ಅಂತ.
ಹೌದು.
ಯಕ್ಷಗಾನದವರು, ದಕ್ಷಿಣ ಕನ್ನಡದವರು ಕೂಡ ಒಂದು ಸಾಮಾಜಿಕ ಮಾಹಿತಿಯನ್ನು ತಂದು ಬಿಡ್ತಾರೆ ಯಕ್ಷಗಾನದೊಳಗೆ. ಆದ್ರೆ ನಮ್ಮವರು ಸಾಮಾಜಿಕ ಮಾಹಿತಿ ತರೋದಿಲ್ಲ.
ಬರವಣಿಗೆ ಬಗ್ಗೆ ಆಸಕ್ತಿ ಆರಂಭವಾಗಿದ್ದು ಹೇಗೆ?
ಯಾವ ಪ್ರೇರಣೆಯೂ ಇಲ್ಲ ನನಗೆ. ಕುಪ್ಪಳ್ಳಿಯಲ್ಲಿ 2-2.5 ವರ್ಷ ಇದ್ದೆ, ಒಂದಕ್ಷರ ಬರಿಬೇಕು ಅನ್ನಿಸ್ಲಿಲ್ಲ ನನಗೆ. ನಮ್ಮ ಮೇಷ್ಟ್ರು ಹೇಳೋರು ಯಾವಾಗ್ಲೂ, ಒಂದು ಕವಿತೆಯಲ್ಲಿ ಇಂಥವ್ರೆ ಅಂತ ಇರಬಾರ್ದು, ಆ ಕವಿತೆ ನಾನು ಓದ್ಕೊಂಡು ನಂದಾಗಬೇಕು, ಇನ್ನೊಬ್ರು ಓದ್ಕೊಂಡು ಇನ್ನೊಬ್ರದ್ದಾಗಬೇಕು.
ಬರೆದು.
ಯಾವ ಹಿನ್ನೆಲೆಯೂ ಸಿಗ್ಲಿಲ್ಲ. ಸತ್ಯ ನನ್ನ ನಾನು ಕಂಡುಕೊಳಕ್ ನಾನು ವೈಯಕ್ತಿಕವಾಗಿ ಓದಿದ್ದೆ. ಸುಂದರ ಕಿಚ್ಚು ಇವತ್ತಿನ ವರ್ತಮಾನದ ಹಲವು ಸಾಧ್ಯತೆಗಳನ್ನ ಮತ್ತು ಸಮಸ್ಯೆಗಳಿಗೆ ಉತ್ತರಗಳನ್ನ ಯೋಚನೆ ಮಾಡುವಂಥದ್ದು.